ಆಸ್ಪತ್ರೆ ಮುಖ್ಯಸ್ಥರ ವಿರುದ್ಧ ಹಳೆಯ ಎಸಿಗಳನ್ನ ದುರ್ಬಳಕೆ ಮಾಡಿದ ಆರೋಪ ಕೇಳಿಬಂದಿದೆ. ಕಲಬುರಗಿ ಕಿದ್ವಾಯಿ ಆಸ್ಪತ್ರೆಯಲ್ಲಿನ ಇಪ್ಪತ್ನಾಲ್ಕು ಎಸಿಗಳು ನಾಪತ್ತೆಯಾಗಿದ್ದು, ಕಿದ್ವಾಯಿ ಮುಖ್ಯಸ್ಥ ಗುರುರಾಜ ದೇಶಪಾಂಡೆ ಮೇಲೆ ಆರೋಪ ಹೊರಿಸಲಾಗಿದೆ. ಹೊಸ ಎಸಿ ಅಳವಡಿಸುವಾಗ ಹಳೆಯ ಇಪ್ಪತ್ನಾಲ್ಕು ಎಸಿಗಳನ್ನ ಹೊತ್ತೊಯ್ಯುವಾಗ ಸಿಬ್ಬಂದಿ ತಡೆದಿದ್ದಾರೆ. ಈ ಬಗ್ಗೆ ಪೊಲೀಸ್ ಠಾಣೆಗೆ ಕೆಲ ಸಿಬ್ಬಂದಿ ದೂರು ಕೊಟ್ಟಿದ್ದಾರೆ. ಸಚಿವರು ಕಿದ್ವಾಯಿ ನಿರ್ದೇಶಕರಿಗೂ ದೂರು ಕೊಟ್ಟಿದ್ರಂತೆ. ರಾತ್ರೋರಾತ್ರಿ ಎಸಿ ವಾಪಸ್ ತಂದಿಡಲಾಗಿದೆ. ಈ ಬಗ್ಗೆ ಮಾತನಾಡಿದ ಗುರುರಾಜ್ ದೇಶಪಾಂಡೆ, ಬೈ ಬ್ಯಾಕ್ ಅಂದುಕೊಂಡು ಗುತ್ತಿಗೆದಾರನಿಗೆ ನೀಡಿದ್ದೆ ಅಂತ ಸಬೂಬು ಸಬೂಬು ನೀಡಿದ್ದಾರೆ. ಆದರೆ ಎಸಿ ಹೊತ್ತೊಯ್ದಿದ್ದು ಯಾರು, ಮರಳಿ ತಂದಿಟ್ಟಿದ್ದು ಯಾವಾಗ ಎಂಬ ಬಗ್ಗೆ ಸಿಸಿ ಕ್ಯಾಮೆರಾ ದೃಶ್ಯಾವಳಿ ನೀಡಲು ಸ್ಥಳೀಯರು ಆಗ್ರಹಿಸಿದ್ರು. ಆದರೆ ಬೆಂಗಳೂರಿನ ನಿರ್ದೇಶಕರ ಅನುಮತಿ ಬೇಕಂತ ಗುರುರಾಜ್ ದೇಶಪಾಂಡೆ ಹೇಳಿದ್ದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಐವತ್ತೈದು ವರ್ಷಗಳಿಂದ ವಾಸವಿದ್ರೂ ಕಂದಾಯ ಗ್ರಾಮ ಅಂತ ಘೋಷಣೆ ಆಗದೆ ರಾಯಚೂರಿನ ಸಿಂಧನೂರು ಆರ್ ಹೆಚ್ ಕ್ಯಾಂಪ್ ನಿವಾಸಿಗಳು ಪರದಾಡ್ತಿದ್ದಾರೆ. ಕಚೇರಿಗೆ ಅಲೆದ್ರೂ ವೋಟ್ ಐಡಿ, ಆದಾಯ ಪ್ರಮಾಣ ಪತ್ರ ಸಿಗ್ತಿಲ್ಲ. ಸಿಂಧನೂರಿನಲ್ಲಿ ಪುನರ್ವಸತಿ ಪಡೆದ ಬಾಂಗ್ಲಾ ನಿವಾಸಿಗಳು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಆರ್ ಎಚ್ ಕ್ಯಾಂಪ್ ಒಂದು ಎರಡು ಮೂರು ನಾಲ್ಕರಲ್ಲಿ ಬಾಂಗ್ಲಾ ನಿವಾಸಿಗಳು ವಾಸವಾಗಿದ್ರು. ಕ್ಯಾಂಪ್ ಐದರಲ್ಲಿ ಶ್ರೀಲಂಕಾದಿಂದ ಬಂದ ನಿವಾಸಿಗಳು ಜೀವನ ಸಾಗಿಸುತ್ತಿದ್ದಾರೆ. ಐದು ಕ್ಯಾಂಪ್ನಲ್ಲಿ ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮಂದಿ ವಾಸವಾಗಿದ್ದು, ಭಾರತದಲ್ಲಿ ಇದ್ರೂ ನಾಗರಿಕತೆ ಇಲ್ಲದೆ ಪರದಾಡ್ತಿದ್ದಾರೆ. ರಾಜ್ಯ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಸುಸ್ತಾದ ನಿವಾಸಿಗಳು ಮಕ್ಕಳಿಗೆ ಶಿಕ್ಷಣ ಕೊಡಿಸಲು ಆರ್ ಎಚ್ ಕ್ಯಾಂಪ್ ನಿವಾಸಿಗಳು ಸಂಕಷ್ಟ ಪಡುವಂತಾಗಿದೆ. ಶೀಘ್ರವೇ ಕಂದಾಯ ಗ್ರಾಮ ಘೋಷಣೆ ಮಾಡುವಂತೆ ಸರ್ಕಾರಕ್ಕೆ ನಿವಾಸಿಗಳು ಆಗ್ರಹಿಸಿದ್ದಾರೆ. ಬಾಗಲಕೋಟೆಯಲ್ಲಿ ತೆರವಾಗಿರುವ ಶಾಸಕ ಸ್ಥಾನಕ್ಕೆ ನಡೆಯಲಿರುವ ಬೈ ಎಲೆಕ್ಷನ್ಗೆ ಕಾಂಗ್ರೆಸ್ನಲ್ಲಿ ಈಗಲೇ ರಣತಂತ್ರ ಹೆಣೆಯಲಾಗಿದೆ. ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ತಿಂಗಳಾಂತ್ಯಕ್ಕೆ ವೀಕ್ಷಕರು ಬರುವ ಬಗ್ಗೆ ಸುಳಿವು ನೀಡಿದ್ದಾರೆ. ಮಾಜಿ ಸಚಿವ ಶಾಸಕ ಎಚ್ ವೈ ಮೇಟಿ ನಿಧನದ ಹಿನ್ನೆಲೆ ತೆರವಾಗಿರೋ ಸ್ಥಾನಕ್ಕೆ ಟಿಕೆಟ್ಗಾಗಿ ಹಲವರಿಂದ ಬೇಡಿಕೆ ಇದೆ. ಆದರೆ ಮೇಟಿ ಸಿಎಂ ಪರಮಾಪ್ತ ಆಗಿದ್ರಿಂದ ಅವರ ಕುಟುಂಬಕ್ಕೆ ಟಿಕೆಟ್ ಸಿಗುವ ಸಾಧ್ಯತೆ ಇದೆ. ಈಗಾಗಲೇ ಸಾಮಾಜಿಕ ಜಾಲತಾಣಗಳ ಮೂಲಕ ಪ್ರಚಾರ ಶುರುವಾಗಿದ್ದು, ಪಕ್ಷದಲ್ಲಿ ಅಭಿಪ್ರಾಯ ಸಂಗ್ರಹಣೆ ಮಾಡಿ ಸಿಎಂ ಡಿಸಿಎಂ ಮುಂದೆ ವೀಕ್ಷಕರು ಅಭಿಪ್ರಾಯ ಪ್ರಸ್ತಾಪಿಸಲಿದ್ದಾರೆ. ಈ ಬಗ್ಗೆ ಸತೀಶ್ ಜಾರಕಿಹೊಳಿ ಸಭೆಯಲ್ಲಿ ಮಾಹಿತಿ ನೀಡಿದ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.